ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ಮಹದಾಯಿ ನದಿಯನ್ನು ಗೋವಾದಲ್ಲಿ ನದಿ ಎನ್ನುವರು. ಉತ್ತರ ಮಾಂಡೋವಿ ನದಿ. ಯಾವ ನದಿಯ ದಡದಲ್ಲಿ ಗೋವಾದ ರಾಜಧಾನಿ ಪಣಜಿ ಇದೆ? ಉತ್ತರ ಮಾಂಡೋವಿ ನದಿ. ಕಳಸಾ ಮತ್ತು ಬಂಡೂರಿ ನಾಲಾ ಯೋಜನೆ ಯಾವ ಯಾವ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸುವ ಯೋಜನೆಯಾಗಿದೆ? ಉತ್ತರ ಧಾರವಾಡ, ಗದಗ ಮತ್ತು ಬೆಳಗಾವಿ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಸ್ಥಾಪನೆಯಾದ ವರ್ಷ ಎಲ್ಲ? ಉತ್ತರ ವ್ಯವಕಲನ 1919. ಆಹಾರ ಮತ್ತು ಕೃಷಿ ಸಂಸ್ಥೆ ಫಾओ ಮುಖ್ಯ ಕಚೇರಿ ಇರುವ ಸ್ಥಳ? ಉತ್ತರ ರೋಮ್. ಪ್ರಾಕೃತಿಕ ಮತ್ತು ಮಾನವ ಸಂಪನ್ಮೂಲಗಳು ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ನೆರವಾಗುವ ವಿಶ್ವಸಂಸ್ಥೆಯ ಅಂಗಸಂಸ್ಥೆ? ಉತ್ತರ ವಿಶ್ವಸಂಸ್ಥೆಯ ಅಭಿವೃದ್ಧಿ ಯೋಜನೆ. ಕೃಷಿ ಅಭಿವೃದ್ಧಿಗಾಗಿ ಅಂತರ್ ಯೋಜನೆ ನಿಧಿ ಸ್ಥಾಪನೆಯಾದ ವರ್ಷ? ಉತ್ತರ ವ್ಯವಕಲನ 1977. ವಿಶ್ವದಾದ್ಯಂತ ಬೌದ್ಧಿಕ ಆಸ್ತಿ ರಕ್ಷಣೆಯನ್ನು ಉತ್ತೇಜಿಸುವುದಕ್ಕೆ ಸ್ಥಾಪಿತವಾದ ವಿಶ್ವ ಬೌದ್ಧಿಕ ಆಸ್ತಿ ಸಂಸ್ಥೆಯ ಮುಖ್ಯ ಕಚೇರಿ ಇರುವ ಸ್ಥಳ? ಉತ್ತರ ಜಿನಿವಾ. ವಿಶ್ವಸಂಸ್ಥೆಯ ಶಿಕ್ಷಣ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಯುನೆಸ್ಕೋ ಸ್ಥಾಪನೆಯಾದ ವರ್ಷ? ಉತ್ತರ ವ್ಯವಕಲನ 1946. ರಿಸೀವ್ಡ್ ಅಟ್ 9 hour 3 minute Siddharthak. This Bombay Stock Exchange ಸ್ಥಾಪನೆ 1875. ಕೇಂದ್ರ ಕಚೇರಿ ಮುಂಬೈನ ದಲಾಲ್ ಸ್ಟ್ರೀಟ್. ವಿಶೇಷತೆ ಭಾರತದ ಅತ್ಯಂತ ಹಳೆಯ ವಿನಿಮಯ ಕೇಂದ್ರ. ಪ್ರಸ್ತುತ ಮುಖ್ಯಸ್ಥರು ವಿಕ್ರಮ್ಜಿತ್ ಸೇನ್. ಪ್ರಸ್ತುತ ಸಿಇಒ ಆಶೀಶ್ ಕುಮಾರ್ ಚೌಹಾನ್. ನಿಮಗಿದು ತಿಳಿದಿರಲಿ. ನಡೆದಾಡುವ ನಿಘಂಟು ಪ್ರೊ ಜಿ ವೆಂಕಟಸುಬ್ಬಯ್ಯ. ನಡೆದಾಡುವ ವಿಶ್ವಕೋಶ ಶಿವರಾಮ್ ಕಾರಂತ್. ಚಲಿಸುವ ವಿಶ್ವವಿದ್ಯಾಲಯ ಅರಿಸ್ಟಾಟಲ್. ನಿಮಗಿದು ಗೊತ್ತೇ? ಕನ್ನಡ ಶಾಸನಗಳನ್ನು ಸಂಪಾದಿಸಿ ಪ್ರಕಟಿಸಿದವರು ಬಿಎಲ್ ರೈಸ್. ಕನ್ನಡ ಭಾಷೆಯ ಇತಿಹಾಸವನ್ನು ಬರೆದವರು E P Rice. Not at friends. ನಿಮಗಿದು ಗೊತ್ತೇ? ಸಂವಿಧಾನದ 32ನೇ ವಿಧಿಯ 5 ರಿಟ್ಗಳನ್ನು ಹೈಕೋರ್ಟ್ 226ನೇ ವಿಧಿಯ ಅನ್ವಯ ಮತ್ತು ಸುಪ್ರೀಂ ಕೋರ್ಟ್ 139ನೇ ವಿಧಿಯ ಅನ್ವಯ ಹೊರಡಿಸುತ್ತದೆ. ರಿಸೀವ್ಡ್ ಅಟ್ 9 ಅವರ್ 3 ಮಿನಿಟ್ ಸಿದ್ಧಾರ್ಥಕ್ ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಕೊನ್ಯಾಕ್ಸ್ ಯಾವ ರಾಜ್ಯದ ಅತಿ ದೊಡ್ಡ ಬುಡಕಟ್ಟುಗಳು? ಉತ್ತರ ನಾಗಾಲ್ಯಾಂಡ್. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ನೀಲಗಿರಿ ಮೌಂಟೇನ್ ರೈಲ್ವೆ ಯಾವ ರಾಜ್ಯದಲ್ಲಿದೆ? ಉತ್ತರ ತಮಿಳುನಾಡು. ಇತ್ತೀಚೆಗೆ ಯಾವ ಸಚಿವಾಲಯವು ಅ ವರ್ಲ್ಡ್ ಫುಡ್ ಇಂಡಿಯಾ 2024 ಕಾರ್ಯಕ್ರಮವನ್ನು ಆಯೋಜಿಸಿದೆ? ಉತ್ತರ ಆಹಾರ ಸಂಸ್ಕರಣಾ ಕೈಗಾರಿಕೆಗಳ ಸಚಿವಾಲಯ. ಇತ್ತೀಚೆಗೆ ಜಾಫರ್ ಹಾಸನ್ ಅವರು ಯಾವ ದೇಶದ ಹೊಸ ಪ್ರಧಾನಿಯಾಗಿದ್ದಾರೆ? ಉತ್ತರ ಜೋರ್ಡಾನ್. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಅಗ್ನಿ ವ್ಯವಕಲನ 4 ಕ್ಷಿಪಣಿಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಉತ್ತರ ಡುಡು. ರಿಸೀವ್ಡ್ ಅಟ್ 9 ಅವರ್ 3 ಮಿನಿಟ್ ಸಿದ್ಧಾರ್ಥ ವೈಜ್ಞಾನಿಕ ನಿಯಮಗಳು. ಡಾಪ್ಲರ್ ಪರಿಣಾಮ ಕ್ರಿಶ್ಚಿಯನ್ ಡಾಪ್ಲರ್. ಗ್ರಹಗಳ ಚಲನೆಯ ನಿಯಮ ಜೋಹಾನ್ಸ್ ಕೆಪ್ಲರ್. ಟಿಂಡಾಲ್ ಪರಿಣಾಮ ಜಾನ್ ಟಿಂಡಾಲ್. ಬ್ರೌನಿಯನ್ ಚಲನೆ ರಾಬರ್ಟ್ ಬ್ರೌನ್. ಹಬೆಲ್ ನಿಯಮ ನೀಲ್ಸ್ ಹೆನ್ರಿಕ್ ಹಬೆಲ್. ಅಯಾನೀಕರಣ ಸ್ಯಾಂಟಿ ಅರಿನಿಯಸ್. ಜೋಲ್ಸ್ ನಿಯಮ ಜೇಮ್ಸ್ ಜೌಲ್. ರಿಸೀವ್ಡ್ ಅಟ್ 10 ಅವರ್ 20 ಮಿನಿಟ್ ಸಿದ್ಧಾರ್ಥ ಇಂಪಾರ್ಟೆಂಟ್ ಫೋರ್. ಗ್ರಾಮೀಣ ರೋಜ್ಗಾರ್ ಯೋಜನೆ 2001ರಲ್ಲಿ ಜಾರಿಗೊಳಿಸಲಾಯಿತು. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ 2005ರ ಸೆಪ್ಟೆಂಬರ್ 7ರಲ್ಲಿ ಅಧಿಸೂಚನೆಗೊಂಡಿತ್ತು. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ 2006ರ ಫೆಬ್ರವರಿ 2ರಲ್ಲಿ ಹಿಂದುಳಿದ 200 ಜಿಲ್ಲೆಗಳಲ್ಲಿ ಜಾರಿಗೊಳಿಸಲಾಯಿತು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ರಾಜ್ಯದಲ್ಲಿ ಡಿಸೆಂಬರ್ 2000 ಪ್ರಾರಂಭಿಸಲಾಯಿತು. ಭಾರತ್ ನಿರ್ಮಾಣ್ ಯೋಜನೆ ಡಿಸೆಂಬರ್ 16, 2005ರಲ್ಲಿ ಜಾರಿಗೊಳಿಸಲಾಯಿತು. ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಯೋಜನೆ 2009ರ ಮಾರ್ಚ್ ಅಲ್ಲಿ ಜಾರಿಗೊಳಿಸಲಾಯಿತು. ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನವನ್ನು 2013 ಅಕ್ಟೋಬರ್ನಿಂದ ಜಾರಿಗೆ ತರಲಾಗಿದೆ. ರಿಸೀವ್ಡ್ ಅಟ್ 10 ಅವರ್ 20 ಮಿನಿಟ್ ಸಿದ್ಧಾರ್ಥ ಸೆಪ್ಟೆಂಬರ್ ವ್ಯವಕಲನ 28. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂಎಸ್ ಸ್ವಾಮಿನಾಥನ್ ನಿಧನ ದಿನ. ಎಂಎಸ್ ಸ್ವಾಮಿನಾಥನ್ ಎಂದೇ ಪ್ರಖ್ಯಾತರಾದ ಮಂಕುಂಬು ಸಾಂಬಶಿವನ್ ಸ್ವಾಮಿನಾಥನ್ ಅವರು ದೇಶದ ಹಸಿರು ಕ್ರಾಂತಿಯ ಪ್ರಮುಖ ವಾಸ್ತುಶಿಲ್ಪಿ, ಪ್ರಸಿದ್ಧ ಕೃಷಿ ವಿಜ್ಞಾನಿಗಳು. ಸೆಪ್ಟೆಂಬರ್ 28, 2023ರಲ್ಲಿ ಚೆನ್ನೈನಲ್ಲಿ ನಿಧನರಾದರು. 1925ರ ಆಗಸ್ಟ್ 7ರಂದು ಕುಂಭಕೋಣಂನಲ್ಲಿ ಶಸ್ತ್ರಚಿಕಿತ್ಸಕರಾದ ಎನ್.ಕೆ. ಸಾಂಬಶಿವನ್ ಮತ್ತು ಪಾರ್ವತಿ ತಂಗಮ್ಮಾಳ್ ದಂಪತಿಗೆ ಜನಿಸಿದ ಸ್ವಾಮಿನಾಥನ್ ಅವರು ತಮ್ಮ ಶಾಲಾ ಶಿಕ್ಷಣವನ್ನು ಅಲ್ಲಿಯೇ ಪಡೆದರು. ಕೃಷಿ ವಿಜ್ಞಾನದಲ್ಲಿ ಅವರ ತೀವ್ರ ಆಸಕ್ತಿ ಮತ್ತು ಸ್ವಾತಂತ್ರ್ಯ ಚಳವಳಿಯಲ್ಲಿ ಅವರ ತಂದೆ ಭಾಗವಹಿಸುವಿಕೆ ಮತ್ತು ಮಹಾತ್ಮ ಗಾಂಧಿಯವರ ಪ್ರಭಾವವು ಈ ವಿಷಯದಲ್ಲಿ ಉನ್ನತ ಅಧ್ಯಯನವನ್ನು ಮುಂದುವರಿಸಲು ಅವರನ್ನು ಪ್ರೇರೇಪಿಸಿತು.
ರಾ. ಸ್ವಾಮಿನಾಥನ್ ಅವರು ಹಸಿರು ಕ್ರಾಂತಿಯ ಯಶಸ್ಸಿಗಾಗಿ ಇಬ್ಬರು ಕೇಂದ್ರ ಕೃಷಿ ಮಂತ್ರಿಗಳಾದ ಸಿ. ಸುಬ್ರಹ್ಮಣ್ಯಂ 1964-67 ಮತ್ತು ಜಗಜೀವನ್ ರಾಮ್ 1967-70, 1974-77 ಅವರೊಂದಿಗೆ ನಿಕಟವಾಗಿ ಕೆಲಸ ಮಾಡಿದರು. ಈ ಕಾರ್ಯಕ್ರಮವು ಕ್ವಾಂಟಮ್ ಜಂಪ್ಗೆ ದಾರಿ ಮಾಡಿಕೊಟ್ಟಿತು. ರಿಸೀವ್ಡ್ ಅಟ್ 10 ಅವರ್ 20 ಮಿನಿಟ್ ಫಮ ಸಿದ್ಧಾರ್ಥ. ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಯಿಂದಾಗಿ ಸುದ್ದಿಯಲ್ಲಿರುವ ಬಂದರ್ ಸೆರಿ ಬೇಗವಾನ್ ಯಾವ ದೇಶದ ರಾಜಧಾನಿಯಾಗಿದೆ? ಉತ್ತರ ಥೈಲ್ಯಾಂಡ್. ಇತ್ತೀಚೆಗೆ ಭಾರತ ಮತ್ತು ಕೀನ್ಯಾ ನಡುವಿನ ಜಂಟಿ ರಕ್ಷಣಾ ಸಹಕಾರ ಸಮಿತಿ ಜೆಡಿಸಿಸಿ ಸಭೆಯ ಮೂರನೇ ಆವೃತ್ತಿಯಲ್ಲಿ ನಡೆಯಿತು. ಉತ್ತರ ನವದೆಹಲಿ. ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಬೃಂದಾವನ ಗ್ರಾಮ ಯೋಜನೆ ಮತ್ತು ಗೀತಾಭವನ ಯೋಜನೆಯನ್ನು ಪರಿಚಯಿಸಿತು? ಉತ್ತರ ಗುಜರಾತ್. ಇತ್ತೀಚೆಗೆ ವಾಯುಪಡೆಯ ಉಪ ಮುಖ್ಯಸ್ಥರ ಹುದ್ದೆಗೆ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ತೇಜಿಂದರ್ ಸಿಂಗ್. ಸುಪ್ರೀಂ ಕೋರ್ಟ್ನ ಹೊಸ ಧ್ವಜ ಮತ್ತು ಲಾಂಛನವನ್ನು ಇತ್ತೀಚೆಗೆ ಬಿಡುಗಡೆ ಮಾಡಿದವರು ಯಾರು? ಉತ್ತರ ದ್ರೌಪದಿ ಮುರ್ಮು. ಸಾಮಾನ್ಯ ಜ್ಞಾನ. ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡುವ ಸಾಧನಗಳಿಗೆ ಹೀಗೆ ಹೇಳುತ್ತಾರೆ. ಉತ್ತರ ವಿದ್ಯುತ್ ಕೋಶಗಳು. ಧನ ವಿದ್ಯುದ್ವಾರ, ಋಣ ವಿದ್ಯುದ್ವಾರ ಹಾಗೂ ವಿದ್ಯುತ್ ವಿಪ್ರೇಷ, ಆಮ್ಲ, ಪ್ರತ್ಯಾಮ್ಲ ಅಥವಾ ಲವಣಗಳನ್ನು ನೀರಿನಂತ ದ್ರವದಲ್ಲಿ ಬೆರೆಸಿ ಮಾಡಿದ ದ್ರಾವಣ. ಉತ್ತರ ಇಲೆಕ್ಟ್ರೋಲೈಟ್. ಘನ ರೂಪದ ರಾಸಾಯನಿಕಗಳನ್ನು ಪ್ರಯೋಗಿಸಿ ವಿವಿಧ ಆಕಾರ ಗಾತ್ರಗಳಲ್ಲಿ ತಯಾರಿಸಿದ ಕೋಶಗಳಿಗೆ ಹೀಗೆ ಹೇಳುತ್ತಾರೆ. ಉತ್ತರ ಶುಷ್ಕ ಕೋಶಗಳು. ತರಂಗ ದೂರಗಳಿಗೆ ಅನುಗುಣವಾಗಿ ಜೋಡಿಸಿದ ಪಟ್ಟಿಯನ್ನು ಹೀಗೆ ಕರೆಯುವರು. ಉತ್ತರ ವಿದ್ಯುತ್ಕಾಂತೀಯ ರೋಹಿತ ಕಡಿಮೆ ತರಂಗ ದೂರವುಳ್ಳ ಗಾಮಾ ತರಂಗಗಳನ್ನು ಉಪಯೋಗಿಸುವುದು. ಉತ್ತರ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ, ವೈಜ್ಞಾನಿಕ ಸಂಶೋಧನೆಯಲ್ಲಿ, ಔದ್ಯೋಗಿಕ ಕ್ಷೇತ್ರದಲ್ಲಿ ಮತ್ತು ವೈದ್ಯಕೀಯ ಉಪಯೋಗಿಸುವ ಕಿರಣ. ಉತ್ತರ ಎಕ್ಸ್ ಕಿರಣ, ರೇಸ್, ಧ್ವನಿ ಸಾಗಣೆ, ಟೆಲಿವಿಷನ್, ದೂರದರ್ಶಕ ಮತ್ತು ರೇಡಾರ್ಗಳನ್ನು ಉಪಯೋಗಿಸುವ ತರಂಗ. ಉತ್ತರ ರೇಡಿಯೋ ತರಂಗ. ಭಾರವಾದ ಧಾತುಗಳು ತಾವಾಗಿ ವಿಕಿರಣವನ್ನು ಉತ್ಸರ್ಜಿಸುತ್ತವೆ. ಇಂಥ ವಿದ್ಯುನ್ಮಾನಕ್ಕೆ ಹೀಗೆನ್ನುವರು. ಉತ್ತರ ನೈಸರ್ಗಿಕ ವಿಕಿರಣ ಪಟುತ್ವ. ಪೋಲೋನಿಯಂ ಮತ್ತು ರೇಡಿಯಂ ಎಂಬ ಎರಡು ಹೊಸ ವಿಕಿರಣಪಟು ಧಾತುಗಳನ್ನು ಆವಿಷ್ಕರಿಸಿದವರು. ಉತ್ತರ ಕ್ಯೂರಿ ದಂಪತಿಗಳು 1896 ಮತ್ತು 1898ರಲ್ಲಿ. ರಿಸೀವ್ಡ್ ಅಟ್ 10 ಅವರ್ 20 ಮಿನಿಟ್ ಫಮ ಸಿದ್ಧಾರ್ಥ್. ಕರ್ನಾಟಕ ಜಾನಪದ ಪರಿಷತ್ಗೆ ಯುನೆಸ್ಕೋ ಮಾನ್ಯತೆ. ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಸಂರಕ್ಷಣೆ ಉದ್ದೇಶಕ್ಕಾಗಿ ಕರ್ನಾಟಕ ಜಾನಪದ ಪರಿಷತ್ ಯುನೆಸ್ಕೋ ಮಾನ್ಯತೆ ಪಡೆದಿದೆ. ಯುನೆಸ್ಕೋ ಪಟ್ಟಿಯಲ್ಲಿರುವ ವಿಶ್ವದ 58 ಸಾರ್ವಜನಿಕ ಸೇವಾ ಸಂಸ್ಥೆಗಳ ಪೈಕಿ ಪರಿಷತ್ ಸಹ ಒಂದಾಗಿದೆ ಎಂದು ಪರಿಷತ್ ಅಧ್ಯಕ್ಷ ಪ್ರೊ. ಹಿ. ಚಿ. ಬೋರಲಿಂಗಯ್ಯ ತಿಳಿಸಿದ್ದಾರೆ. 1979ರಲ್ಲಿ ಸ್ಥಾಪನೆಯಾದ ಪರಿಷತ್ 45 ವರ್ಷಗಳಿಂದ ಜಾನಪದ ಕ್ಷೇತ್ರದಲ್ಲಿ ಅಮೂಲ್ಯ ಕೆಲಸ ಮಾಡಿಕೊಂಡು ಬರುತ್ತಿದೆ. ರಾಮನಗರದಲ್ಲಿ ಸುಮಾರು 15 ಎಕರೆಯಲ್ಲಿ ಪರಿಷತ್ ನಿರ್ಮಿಸಿರುವ ಜಾನಪದ ಲೋಕ ರಾಜ್ಯದಲ್ಲಷ್ಟೇ ಅಲ್ಲದೆ ದೇಶದಲ್ಲೇ ಅಪರೂಪ ಬೃಹತ್ ಸಾಂಸ್ಕೃತಿಕ ಕೇಂದ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ರಿಸೀವ್ಡ್ ಅಟ್ 10 ಅವರ್ 20 ಮಿನಿಟ್ ಫಮ ಸಿದ್ಧಾರ್ಥ. 28ನೇ ಸೆಪ್ಟೆಂಬರ್ ವಿಶ್ವ ರೇಬೀಸ್ ದಿನ. ಥೀಮ್ 24 ರೇಬೀಸ್ ಗಡಿಗಳನ್ನು ಮುರಿಯುವುದು.
ರೇಬೀಸ್ನ ತೀವ್ರತೆಯ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಮತ್ತು ಶಿಕ್ಷಣ ನೀಡಲು. ರೇಬೀಸ್ ಮಾರಣಾಂತಿಕ ಆದರೆ ತಡೆಗಟ್ಟಬಹುದಾದ ವೈರಲ್ ಕಾಯಿಲೆಯಾಗಿದ್ದು, ಇದು ಸೋಂಕಿತ ಪ್ರಾಣಿಗಳ ಲಾಲಾರಸದಿಂದ ಜನರಿಗೆ ಹರಡುತ್ತದೆ. ಇದು ಸಾಮಾನ್ಯವಾಗಿ ಬೀದಿ ನಾಯಿಗಳು ಅಥವಾ ಲಸಿಕೆ ಹಾಕದ ನಾಯಿಗಳಿಂದ ಪ್ರಾಣಿಗಳ ಕಡಿತದ ಮೂಲಕ ಹರಡುತ್ತದೆ. ವಿಶ್ವ ರೇಬೀಸ್ ದಿನವನ್ನು ಮೊದಲ ಬಾರಿಗೆ ಸೆಪ್ಟೆಂಬರ್ 28, 2007ರಂದು ಆಚರಿಸಲಾಯಿತು. ರೇಬೀಸ್ ವೈರಲ್ ಕಾಯಿಲೆ. ರೇಬೀಸ್ ಲೈಸಾ ವೈರಸ್. ಲೂಯಿಸ್ ಪಾಶ್ಚರ್ ಲಸಿಕೆಯನ್ನು ಕಂಡುಹಿಡಿದನು. 1885. ಹೈಡ್ರೋಫೋಬಿಯಾ ಬೆಸ 1 ಖಗೌ ಮಾರ್ಚ್ 2020. ಸ್ಕಿಜೋಫ್ರೇನಿಯಾ, ರೇಬೀಸ್, ದಡಾರ, ಪೋಲಿಯೋ. ಕೆಲವು ಪ್ರಮುಖ ವೈರಲ್ ರೋಗಗಳು chickenpox, herpes, influenza, AIDS, mumps, ದಡಾರ, viral hepatitis. Rabies ಮುಕ್ತಗೊಳಿಸಿದ ಮೊದಲ ರಾಜ್ಯ ಗೋವಾ. ರಿಸೀವ್ಡ್ ಅಟ್ 10 ಅವರ್ 21 ಮಿನಿಟ್. ಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡುವ ಸಾಧನಗಳಿಗೆ ಹೀಗೆ ಹೇಳುತ್ತಾರೆ. ಉತ್ತರ: ವಿದ್ಯುತ್ ಕೋಶಗಳು, ಧನ ವಿದ್ಯುದ್ವಾರ, ಋಣ ವಿದ್ಯುದ್ವಾರ ಹಾಗೂ ವಿದ್ಯುತ್ ವಿಪ್ರೀಶ, ಆಮ್ಲ, ಪ್ರತ್ಯಾಮ್ಲ ಅಥವಾ ಲವಣಗಳನ್ನು ನೀರಿನಂತ ದ್ರವದಲ್ಲಿ ಬೆರೆಸಿ ಮಾಡಿದ ದ್ರಾವಣ. ಉತ್ತರ: ಇಲೆಕ್ಟ್ರೋಲೈಟ್. ಘನರೂಪದ ರಾಸಾಯನಿಕಗಳನ್ನು ಪ್ರಯೋಗಿಸಿ ವಿವಿಧ ಆಕಾರ ಗಾತ್ರಗಳಲ್ಲಿ ತಯಾರಿಸಿದ ಕೋಶಗಳಿಗೆ ಹೀಗೆ ಹೇಳುತ್ತಾರೆ. ಉತ್ತರ: ಶುಷ್ಕ ಕೋಶಗಳು. ತರಂಗ ದೂರಗಳಿಗೆ ಅನುಗುಣವಾಗಿ ಜೋಡಿಸಿದ ಪಟ್ಟಿಯನ್ನು ಹೀಗೆ ಕರೆಯುವರು. ಉತ್ತರ: ವಿದ್ಯುತ್ಕಾಂತೀಯ ರೋಹಿತ ಕಡಿಮೆ ತರಂಗ ದೂರವುಳ್ಳ ಗಾಮಾ ತರಂಗಗಳನ್ನು ಉಪಯೋಗಿಸುವುದು. ಉತ್ತರ: ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ, ವೈಜ್ಞಾನಿಕ ಸಂಶೋಧನೆಯಲ್ಲಿ, ಔದ್ಯೋಗಿಕ ಕ್ಷೇತ್ರದಲ್ಲಿ ಮತ್ತು ವೈದ್ಯಕೀಯ ಉಪಯೋಗಿಸುವ ಕಿರಣ. ಉತ್ತರ: ಎಕ್ಸ್ ಕಿರಣ, ಎಕ್ಸ್ರೇಸ್, ಧ್ವನಿ ಸಾಗಣೆ, ಟೆಲಿವಿಷನ್, ದೂರದರ್ಶಕ ಮತ್ತು ರೇಡಾರ್ಗಳನ್ನು ಉಪಯೋಗಿಸುವ ತರಂಗ. ಉತ್ತರ: ರೇಡಿಯೋ ತರಂಗ. ಭಾರವಾದ ಧಾತುಗಳು ತಾವಾಗಿ ವಿಕಿರಣವನ್ನು ಉತ್ಸರ್ಜಿಸುತ್ತವೆ. ಇಂಥ ವಿದ್ಯುನ್ಮಾನಕ್ಕೆ ಹೀಗೆನ್ನುವರು. ಉತ್ತರ: ನೈಸರ್ಗಿಕ ವಿಕಿರಣ ಪಟುತ್ವ. ಪೋಲೋನಿಯಂ ಮತ್ತು ರೇಡಿಯಂ ಎಂಬ ಎರಡು ಹೊಸ ವಿಕಿರಣಪಟು ಧಾತುಗಳನ್ನು ಆವಿಷ್ಕರಿಸಿದವರು. ಉತ್ತರ: ಕ್ಯೂರಿ ದಂಪತಿಗಳು, 1896 ಮತ್ತು 1898ರಲ್ಲಿ. ರಿಸೀವ್ಡ್ ಅಟ್ 9 ಅವರ್ 46 ಮಿನಿಟ್. ಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ತುಂಗಭದ್ರಾ ಅಣೆಕಟ್ಟನ್ನು ನಿರ್ಮಿಸಲಾದ ಸ್ಥಳ. ಉತ್ತರ: ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ. ತುಂಗಭದ್ರಾ ಅಣೆಕಟ್ಟೆಯ ಜಲಾಶಯದ ಹೆಸರು. ಉತ್ತರ: ಪಂಪಸಾಗರ. ಇವು ತುಂಗಭದ್ರಾ ಅಣೆಕಟ್ಟೆಯಿಂದ ಪ್ರಮುಖ ನೀರಾವರಿ ಲಾಭ ಪಡೆಯುವ ಪ್ರಮುಖ ಭಾಗಗಳು. ಉತ್ತರ: ಆಂಧ್ರದ ಅನಂತಪುರ, ಕರ್ನೂಲ್, ಕರ್ನಾಟಕದ ಬಳ್ಳಾರಿ, ರಾಯಚೂರು ಬಾಕ್ರಾನಂಗಲ್ ಜಲವಿದ್ಯುತ್ ಯೋಜನೆ ಇರುವುದು ಇಲ್ಲಿ. ಉತ್ತರ: ಹಿಮಾಚಲ ಪ್ರದೇಶ. ತುಂಗಭದ್ರಾ ಯೋಜನೆಯು ಈ ರಾಜ್ಯಗಳ ಸಂಯುಕ್ತ ಯೋಜನೆಯಾಗಿದೆ. ಉತ್ತರ: ಕರ್ನಾಟಕ ಮತ್ತು ಆಂಧ್ರಪ್ರದೇಶ. ತುಂಗಭದ್ರಾ ಯೋಜನೆಯ ಪ್ರಮುಖ ಉದ್ದೇಶ. ಉತ್ತರ: ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿಯ ಉತ್ಪಾದನೆ. ನೀರಿನಲ್ಲಿರುವ ಗಾಳಿಯ ಗುಳ್ಳೆಯು ಹೊಳೆಯುವುದಕ್ಕೆ ಕಾರಣ. ಉತ್ತರ: ಸಂಪೂರ್ಣ ಆಂತರಿಕ ಪ್ರತಿಫಲನ. ನೀರಿಗಿಂತ ಪಾದರಸವನ್ನು ಉಷ್ಣತಾ ಮಾಪಕದಲ್ಲಿ ಉಪಯೋಗಿಸಲು ಕಾರಣ. ಉತ್ತರ: ಪಾದರಸವು ನೀರಿಗಿಂತ ಹೆಚ್ಚು ಪಾರದರ್ಶಕ. ಸ್ಫಟಿಕದ ರಾಸಾಯನಿಕ ಹೆಸರು. ಉತ್ತರ: ಸೋಡಿಯಂ ಸಿಲಿಕೇಟ್. ರಿಸೀವ್ಡ್ ಅಟ್ 9 hour 46 minute. Siddhartha ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಡೆಂಗ್ಯೂವನ್ನು ಸಾಂಕ್ರಾಮಿಕ ರೋಗ ಎಂದು ಯಾವ ರಾಜ್ಯ ಸರ್ಕಾರ ಘೋಷಿಸಿದೆ? ಉತ್ತರ: ಕರ್ನಾಟಕ. ಇತ್ತೀಚೆಗೆ ನೋಟರಿ ಪೋರ್ಟಲ್ ಅನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ?
ಉತ್ತರ, ಕಾನೂನು ಮತ್ತು ನ್ಯಾಯ ಸಚಿವಾಲಯ. ಇತ್ತೀಚೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಯಾವ ಕಾನೂನು ಆಯೋಗದ ರಚನೆಗೆ ಅನುಮೋದನೆ ನೀಡಿದ್ದಾರೆ? ಉತ್ತರ, 23ನೇ. ಇತ್ತೀಚೆಗೆ ಭಾರತೀಯ ನೌಕಾಪಡೆಯು ಯಾವ ದೇಶದೊಂದಿಗೆ ಜಂಟಿ ಮಿಲಿಟರಿ ವ್ಯಾಯಾಮ ವರುಣ ನಡೆಸಿತು? ಉತ್ತರ, ನವದೆಹಲಿ. ಇತ್ತೀಚೆಗೆ ಜಿಲ್ಲಾ ನ್ಯಾಯಾಂಗದ ರಾಷ್ಟ್ರೀಯ ಸಮ್ಮೇಳನ ಎಲ್ಲಿ ನಡೆಯಿತು? ಉತ್ತರ, ನವದೆಹಲಿ. ರಿಸೀವ್ಡ್ ಅಟ್ 9 ಅವರ್ 46 ಮಿನಿಟ್ ಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ಮೊದಲನೇ ಪಂಚವಾರ್ಷಿಕ ಯೋಜನೆಯನ್ನು ಹೀಗೆಂದು ಕರೆಯುತ್ತಾರೆ. ಉತ್ತರ, ಹ್ಯಾರಲ್ಡ್ ಡೋಮರ್ ಮಾದರಿ. ಎರಡನೇ ಪಂಚವಾರ್ಷಿಕ ಯೋಜನೆಯನ್ನು ಹೀಗೆಂದು ಕರೆಯುತ್ತಾರೆ. ಉತ್ತರ, PC Mahalanobis ಮಾದರಿ. ಪಕ್ಕೆ ಮಹಲನೋಬಿಸ್ ಮಾಡೆಲ್, LPG ಮಾದರಿ, ಅಪ್ಗ್ ಮಾಡೆಲ್. ಉದಾರೀಕರಣ, ಜಾಗತೀಕರಣ ಮತ್ತು ಖಾಸಗೀಕರಣ ಮಾದರಿಯನ್ನು ರಲ್ಲಿ PV Narasimha Rao ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿದ್ದ ಡಾ. ಮನಮೋಹನ್ ಸಿಂಗ್ ರವರು ರೂಪಿಸಿದರು. ಉತ್ತರ, 1991ರಲ್ಲಿ ಭಾರತದ ಯೋಜನಾ ನಕ್ಷೆಯನ್ನು ಮೊದಲ ಬಾರಿಗೆ ಕೊಟ್ಟಂತಹ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಉತ್ತರ, ಸರ್ ಎಂ ವಿಶ್ವೇಶ್ವರಯ್ಯ. 1934ರಲ್ಲಿ ಪ್ರಕಟವಾದ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ, ಪ್ಲಾನ್ಡ್ ಇಕಾನಮಿ ಫಾರ್ ಇಂಡಿಯಾ ಎಂಬ ಗ್ರಂಥದ ಕರ್ತೃ. ಉತ್ತರ, ಸರ್ ಎಂ ವಿಶ್ವೇಶ್ವರಯ್ಯರವರು. ಭಾರತದಲ್ಲಿ ಆರ್ಥಿಕ ಯೋಜನೆಯನ್ನು ಅಳವಡಿಸಿಕೊಳ್ಳಲು ಬ್ರಿಟಿಷ್ ಸರ್ಕಾರವು 1938ರಲ್ಲಿ ಜವಾಹರ್ಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ನೇಮಿಸಿದ ಸಮಿತಿ. ಉತ್ತರ, ರಾಷ್ಟ್ರೀಯ ಯೋಜನಾ ಸಮಿತಿ, National Planning Committee. Received at 9 hour 47 minute.